ಕೆಲವು ವರ್ಷಗಳ ಹಿಂದೆ ಸ್ಮಶಾನದಲ್ಲಿ ಹೆಣ ಆಗಬೇಕಾದಂಥ ವ್ಯಕ್ತಿ
ಎಷ್ಟೋ ದಿನಗಳಿಂದ ಸ್ಮಶಾನನೇ ತನ್ನ ತವ್ರ ಮನೆ ಮಾಡ್ಕೊಂಡು ಅಲ್ಲೇ ಜೀವನ ಕಳೀತಾ ಇದ್ರಂತೆ.
ಮಶಾಣ ಮಶಾಣ.
ಏ ಎದ್ದೋಗಿಲ್ಲಿ, ನಮ್ಗಾಗಲ್ಲ, ಊಟ ಮಾಡಕ್ಕಾಗಲ್ಲ.
ನೋಡಿ, ಅವ್ರ ಹತ್ರನೇ ವಿಷ ಕೇಳಿದ್ರಂತೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಕೆಲವು ವರ್ಷಗಳ ಹಿಂದೆ ಸ್ಮಶಾನದಲ್ಲಿ ಹೆಣ ಆಗಬೇಕಾದಂಥ ವ್ಯಕ್ತಿ ಇವತ್ತು ಜನಸ್ನೇಹಿ ಆಶ್ರಮಕ್ಕೆ ಬಂದು ಬರೋಬ್ಬರಿ ಒಂದು ವರ್ಷ ಕಳೀತಾ ಇದೆ. ಒಂದು ವರ್ಷದಲ್ಲಿ ಅವರ ಜೀವನ ಶೈಲಿ ಹೇಗೆ ಬದಲಾಗಿದೆ, ಈಗ ಅವರ ಜೀವನದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅದ್ಭುತ ಕ್ಷಣ ಏನಪ್ಪಾ ಅಂತ ಹೇಳಿದ್ರೆ, ಅದನ್ನ ಬಾಯಿ ಮಾತಲ್ಲಿ ಹೇಳಿದ್ರೆ ತಮಗೆ ಗೊತ್ತಾಗಲ್ಲ. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಬೇಕು. ಜೊತೆಗೆ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ತಿಳ್ಕೋಬಹುದು. ಜೊತೆಗೆ ಜನಸ್ನೇಹಿ ಆಶ್ರಮಕ್ಕೆ ಬಂದ ನಂತರ ಅವರ ಜೀವನದಲ್ಲಿ ಕಲ್ತಂಥದ್ದೇನು, ಕಳ್ಕೊಂಡಂಥದ್ದೇನು, ಈಗ ಕೊನೆಯದಾಗಿ ಈ ಸಂಸ್ಥೆ ಬಗ್ಗೆ ಅವ್ರು ಏನು ಹೇಳಕ್ ಇಷ್ಟಪಡ್ತಾರೆ, ಸೊ ಎಲ್ಲವನ್ನೂ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ಈ ಅಕೌಂಟ್ನ ಫಾಲೋ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಈ ಒಂದು ಅದ್ಭುತವಾದಂಥ ಕಾರ್ಯದ ಬಗ್ಗೆ ತಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಎಲ್ಲರೂ ಕೂಡ ತಿಳಿಸ್ಬೇಕು ಅಂತ ಕೇಳ್ಕೊತೀನಿ. ಬನ್ನಿ, ಅವ್ರು ಯಾರು ಅಂತ ನೋಡೋಣ. ಸೊ ಸ್ಮಶಾನದಲ್ಲಿ ಕೆಲವು ತಿಂಗಳ ಹಿಂದೆ ಅನಾಥವಾಗಿ ಸಾಯ್ಬೇಕಾದಂಥ ವ್ಯಕ್ತಿ, ಕಾಲೆಲ್ಲ ಕೊಳೆತು ಕೊನೆ ಜೀವ ಅಂದ್ರೆ ಕೊನೆ ಉಸಿರನ್ನ ಎಳಿತದ್ದಂಥ ವ್ಯಕ್ತಿಯ ಜೀವನದಲ್ಲಿ ಒಂದು ಪವಾಡ ನಡೆದಿದೆ. ಆ ಪವಾಡಕ್ಕೆ ಕಾರಣ ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರು. ಅಷ್ಟಿಲ್ಲದೆ ಭಗವಂತ ಕಲಿಯುಗ ಪುರುಷ ಅಂತ ಯಾರು ಕೂಡ ಹೇಳೋದಿಲ್ಲ, ಯಾಕಂದ್ರೆ ಅವನ ಆಶೀರ್ವಾದ ಇಲ್ಲದೆ ಯಾವುದು ಕೂಡ ನಡೆಯೋದಿಲ್ಲ. ಸೊ ಅವರ ಆಶೀರ್ವಾದದಿಂದ ಇವತ್ತು ಸಾವಿರಾರು ಜನಕ್ಕೆ ಇಲ್ಲಿ ಪ್ರಸಾದಕ್ಕೆ ದಾರಿಯಾಗಿದೆ. ಜೊತೆಗೆ ಸಾಕಷ್ಟು ಜನರ ಜೀವನ ಬದಲಾಗ್ತಾ ಇದೆ. ಬನ್ನಿ ಎಲ್ಲರೂ ನೋಡೋಣ. ನಮಸ್ಕಾರ. ಮೊದಲನೇದಾಗಿ ಇವ್ರ ಹೆಸರು ಬಂದ್ಬಿಟ್ಟು ರೇಖಾ ಅಂತ. ಇವರು ಒಂದು PGಯಲ್ಲಿ ಕೆಲಸ ಮಾಡ್ತಿದಾರಂತೆ. ಸೊ ಕೆಲವು ವರ್ಷಗಳ ಹಿಂದೆ ಈ ವ್ಯಕ್ತಿ ಅನಾಥವಾಗಿ ಮಲಗ್ತಾ ಇರೋದನ್ನ ಇವರು ಗಮನಿಸಿ, ಸೊ ಒಂದು ವರ್ಷಗಳ ಹಿಂದೆ ಜನಸ್ನೇಹಿ ಆಶ್ರಮಕ್ಕೆ ಇವರು ಒಂದು ಬೈಕ್ ಅಲ್ಲಿ ಒಂದು ಪೊಲೀಸ್ ಲೆಟರ್ ಎಲ್ಲ ಮಾಡಿ ಕರ್ಕೊಂಡ್ ಬಂದಿರ್ತಾರೆ. ಇವ್ರಿಗೂ ಇವ್ರಿಗೂ ಯಾವುದೇ ರೀತಿಯ ಪರಿಚಯ ಇಲ್ಲ. ಸೊ ಒಂದು ಅನಾಥವಾಗಿ ಮಲಗ್ತಿದಾರಲ್ಲ, ಒಂದು ಸ್ಮಶಾನದಲ್ಲಿ ಮಲಗ್ತಿದಾರಲ್ಲ ಅಂತ ಹೇಳಿ ಕರ್ಕೊಂಡ್ ಬಂದಿರ್ತಾರೆ. ಕರ್ಕೊಂಡ್ ಬರುವಂತ ಸಂದರ್ಭದಲ್ಲಿ ಕಂಪ್ಲೀಟ್ ಕಾಲೆಲ್ಲ ಕೊಳ್ತೋಗ್ಬಿಟ್ಟಿರುತ್ತೆ. ಸೊ ಕಂಪ್ಲೀಟ್ ಕಾಲೆಲ್ಲ ಕೊಳ್ತೋಗಿ ಡ್ಯಾಮೇಜ್ ಆಗಿರುತ್ತೆ. ಸೊ ಇಲ್ಲಿಗೆ ಬಂದ ನಂತರ ಈಗ ಬರೋಬ್ಬರಿ ಎಷ್ಟು ತಿಂಗಳುಗಳಾಗ್ತಾ ಇದೆ, ಎಷ್ಟು ದಿನಗಳಾಗ್ತದೆ?
9 ತಿಂಗಳು 10 ತಿಂಗಳಾಯ್ತು.
9 10 ತಿಂಗಳಾಗ್ತಾ ಇದೆ ಜನಸ್ನೇಹಿ ಆಶ್ರಮಕ್ಕೆ ಬಂದು.
ಹ್ಞೂ ಹೌದು,
ಸೊ ಈ ಆಶ್ರಮಕ್ಕೆ ಬಂದ ಮೇಲೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಸರ್?
ತುಂಬ ಬದಲಾವಣೆ ಆಗಿದೆ.
ಏನಾಗಿದೆ?
ಅಲ್ಲಿದ್ದಕ್ಕೆ ಇಲ್ಲಿ ಲಾಸ್ಟ್ ಬಂದ ತಕ್ಷಣ ನಮಗೆ ದೇವ್ರು ನೋಡ್ದಂಗೆ ಆಗೋಯ್ತು. ಆಶ್ರಮ ಅನ್ಕೊಂಡೆ ಅಂತ ಹೇಳಲಿಲ್ಲ ಅವರು ನನಗೆ, ಸೀದಾ ಕರ್ಕೊ ಬಂದ್ರು. ಇಲ್ಲಿ ನೋಡಿದ ತಕ್ಷಣ ತುಂಬ ಸಂತೋಷ ಆಯಿತು. ಆದರೂ ಇಲ್ಲಿ ಟ್ರೀಟ್ಮೆಂಟ್ ಆಗಲಿ, ಇಲ್ಲಿ ಕ್ಲೀನಿಂಗ್ ಆಗಲಿ, ಊಟದ ಉಪಚಾರ ಆಗಲಿ, ನೀವು ಮಾಡ್ತಾ ಇದ್ದೀರಲ್ಲ ಆ ಕೆಲಸ ಯಾರು ಮಾಡೋಕ್ಕೂ ಆಗಲ್ಲ, ನೀನು ಮಾಡೋದಿಲ್ಲ. ಯಾರು ಯಾರು ನಾನು ಕಣ್ಣಾರೆ ನೋಡಿರೋದು. ಸುಮ್ಮನೆ ವಿಡಿಯೋ ನೋಡಿಬಿಟ್ಟು ಹಂಗಿದೆ ಹಿಂಗಿದೆ ಅಂತೆಲ್ಲ ಬಂದು ನೋಡಿ ಒಂದಿನ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಮಾಡ್ತಾರೆ, ಹೆಂಗೆ ಮಾಡ್ತಾರೆ. ನೀವು ಒಂಥರ ಭಿಕ್ಷೆ ಬಡ್ದಂಗೆ ಆ ಕಡೆ ಹೋಗ್ಬಿಟ್ಟು ನನ್ನ ಮನಸ್ಸು ನಂಗೆ ದುಃಖ ಆಗುತ್ತೆ. ಹೇಳಿ ನಾನು ಕಣ್ಣಾರೆ ನೋಡ್ತೀನಿ. ನೀವು ನೋಡ್ಬೇಕು ಅಂದ್ರೆ ಆಶ್ರಮಕ್ಕೆ ಬಂದು ನೋಡಿ. ನೀವು ಸುಮ್ಮನೆ ಅಲ್ಲಿ ನೋಡ್ರೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳ್ಬೇಡಿ. ಒಂದು ಅರ್ಧ ಗಂಟೆ ಬಂದು ಆಶ್ರಮ ನೋಡಿ ಕೂತ್ಕೊಂಡು ಹೋಗಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಟ್ರೀಟ್ಮೆಂಟ್ ಮಾಡ್ತಾರೆ, ನಿಮ್ಗೆ ಯಾವ ಥರ ನೋಡ್ಕೊಂತಾರೆ. ಎಲ್ಲೂ ಇಲ್ಲ, ನಂಗೆ ಮೇನ್ ಮನೆಯಲ್ಲಿ ಇಂಥ ಊಟ ಸಿಗ್ತಿರ್ಲಿಲ್ಲ. ಹೇಳ.
ನೀವ್ ಹೇಳ್ಬೇಕು ಸರ್ ಅದ್ರ ಬಗ್ಗೆ, ನನಗೆ ಅಷ್ಟು ಮಾಹಿತಿ ಇಲ್ಲ.
ಇಲ್ಲ, ಹೇಳಕ್ಕಲ್ಲ, ನಾನು ಹೇಳ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ಗೆ ಆಗಲಿ, ನಮ್ಮ ಸಂಬಂಧಿಕರಂತೂ ಎಲ್ಲ ಇದ್ದಾರೆ, ನಮಗೂ ಅವ್ರಿಗೂ ಯಾವ್ದು ಲಿಂಕ್ ಇಲ್ಲ.
ಈಗ ನಂದೊಂದು ಪ್ರಶ್ನೆ.
ನೀವು ಆಶ್ರಯ ಕೊಟ್ಟಿದ್ದೀರಾ, ನಂಗೆ ಸಂತೋಷ ಆಯಿತು. ಇವಾಗ ನಾನು ಪೂರ್ತಿ ಗುಣಮುಖ ಹಾಕಿದ್ದೀನಿ. ನಿಮ್ಮ ಆಶೀರ್ವಾದದಿಂದ ಹೊರಗಡೆ ಹೋಗಿ ನಾನು ದುಡಿಮೆ ಮಾಡಿ ನಾಲ್ಕು ಜನಕ್ಕೆ ಸಹಾಯ ಮಾಡ್ತೀನಿ. ಆಶ್ರಮಕ್ಕೆ ಸಹಾಯ.
Thank you, thank you.
Thank you.
So ಒಂದು ವರ್ಷಗಳ ಹಿಂದೆ ತಾವು ಒಂದು ಸ್ಮಶಾನದಲ್ಲಿ ಮಲಗ್ತಿರೋ ವಿಡಿಯೋ ನಾನು ನೋಡಿದ್ದೆ.
ಹೌದು ಹೌದು, ಹಳೆ ವಿಡಿಯೋ.
ಒಂದು ಮಶಾಣದ ಹತ್ರ ನಿಮ್ಗೆ ಅದು ಒಂದು ಅಸಹಾಯಕ ಪರಿಸ್ಥಿತಿ ಅಂದ್ರೆ ಅದನ್ನ ಹೇಳಕ್ಕೂ ತೀರಲ್ಲ. ಅದ್ರ ಫೋಟೋಸ್ ನನ್ನ ಹತ್ರ ಇವತ್ತಿಗೂ ಇದೆ.
ಇದು ಸೆಕೆಂಡ್ ಜನ್ಮ ನಂದು.
ಸೊ
ಇದು ಅಲ್ಲೇ ಇದ್ರೆ ಹೊರಟೋಗಿ ನಾನು. ಇದು ಸೆಕೆಂಡ್ ಜನ್ಮ ಇತ್ತು. ನಿಮ್ಮ ಹತ್ರ ಆಶೀರ್ವಾದ ತಗೊಂಡು ನಾನು ಆಚೆ ಹೋಗ್ತಾ ಇದ್ದೀನಿ, ಮತ್ತೆ ಬರ್ತೀನಿ.
ಮತ್ತೆ ಏನಕ್ಕೆ ಬರ್ತೀರಾ?
ಬರ್ತೀನಿ. ನಿಮ್ಗೆ ನಾನು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಕಂದ್ರೆ ಶನಿದೇವ್ರ ಆಶೀರ್ವಾದ, ಶಿವಕುಮಾರ ಸ್ವಾಮಿ ಆಶೀರ್ವಾದ ನನಗೆ. ನಾನು ಅಲ್ಲೇ ಇರೋದು. ನಾನು ನಿಮ್ಮ ಹತ್ರ ಬಂದು ನಾಲ್ಕು ಜನಕ್ಕೆ ನಾನು ದೇವ್ರ ಮಕ್ಳಿಗೆ ಸಹಾಯ ಮಾಡ್ಬೇಕಂತ.
Thank you. ಅದ್ರಲ್ಲ thank you. ಏನ್ ಕೆಲಸ ಮಾಡ್ಬೇಕು ಅನ್ಕೊಂಡಿದೀರಾ ಹೊರಗಡೆ ಹೋಗಿ?
ಎಲ್ಲಿ ಹೊರಗಡೆಗೆ ನನಗೆ ಸುಮಾರು ಕೆಲಸಗಳಿದೆ. ಸೆಕ್ಯೂರಿಟಿ ಕೆಲಸ ಇದೆ, ಸೆಕ್ಯೂರಿಟಿ ಸೂಪರ್ವೈಸರ್ ಇದೆ, PGಗಳು ಅಲ್ಲಿ ಮೇಂಟೈನ್ ಮಾಡ್ತಾ ಇದ್ದಾರೆ.
ಸೊ ಅಲ್ಲೇ ಕೆಲಸ ಮಾಡ್ಬೋದಿತ್ತು, ಮತ್ತೆ ಯಾಕೆ ಆ ತರ ಪರಿಸ್ಥಿತಿ ಬಂತು?
ಅಲ್ಲಿ ಕೆಲಸದಲ್ಲಿದ್ದಾಗ ನಂಗೆ ಈ ಥರ ಆಗಿದೆ.
ಕಾಲ್ ಕಂಪ್ಲೀಟ್ ಆದಾದ್ಮೇಲೆ ಯಾರು ಬರ್ಲಿಲ್ಲ.
ಯಾರು ಬರಲಿಲ್ಲ, ದುಡ್ಡೆಲ್ಲ ಖರ್ಚಾಗೋಯ್ತಲ್ಲ ನಮ್ದು. ಅದು ಲಾಸ್ಟ್ ವಿಡಿಯೋದಲ್ಲಿ ಎಲ್ಲ ಹೇಳಿದ್ದೀನಿ ನಾನು.
ಸ್ನೇಹಿತರೆ, ನೀವೇ ಕೇಳಿದ್ರಲ್ಲ ಒಂದು ವರ್ಷಗಳಲ್ಲಿ ಅವರ ಜೀವನ ಯಾವ ತರ ಬದಲಾಗಿದೆ ಅಂತ. ಸೊ ಇಲ್ಲಿ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಅವ್ರ ಬಾಯಲ್ಲೇ ಕೇಳಿದ್ರ. ಸೊ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ನಮಸ್ಕಾರ. ಅವ್ರನ್ನ ಕರ್ಕೊಂಬಂದು ಕಷ್ಟದಲ್ಲಿದ್ದಾಗ ಅನಾಥ ಯೋಗೇಶ್ ಅಣ್ಣಯಿಂದ ಒಂದು ಹೆಲ್ಪ್ ಆಗಿದೆ, ಒಬ್ರಿಗೆ ಆರೋಗ್ಯ ಹುಷಾರಾಗಿದೆ. ಅವರಿಂದ ನಮ್ಗೆ ದೊಡ್ಡ ದೇವ್ರಂತವ್ರು. ಅಷ್ಟೇ ಸಾಕು.
Thank you, thank you, thank you.
ಅವ್ರ ಕಾಲು ಒಳ್ಳೇದಾಗಿದೆ.
So
ಅವ್ರನ್ನ ಕರ್ಕೊಂಡೋಗಿ ಒಂದೇನೋ ಅವ್ರು ಕೇಳಿದ್ದೇನೋ ನಾನು ಎಲ್ಲ ಕೆಲಸ ಮಾಡ್ತೀನಿ, ನಾನು ಬದುಕ್ತೀನಿ ತಾಯಿ, ನನ್ಗೆ ವಯಸ್ಸಾಯ್ತೆ ಇನ್ನ ಅಂತ ಹೇಳಿದ್ರು. ಅದ್ರಗೋಸ್ಕರ ನಾನು ಇವತ್ತು ರಜೆ ಕೊಟ್ಟದಕ್ಕೆ ಇವತ್ತು ನನ್ನ ಕೆಲಸ ನಿಲ್ಲಿಸಿ ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ಅಷ್ಟೇ.
ಒಂದು ವಿಷಯನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.
ಹಾಂ,
ಆಶ್ರಮದಲ್ಲಿ ಇರ್ತೀವಿ ಅಂದವ್ರನ್ನ ಹೋಗಿ ಅಂತ ಹೇಳಲ್ಲ, ಹೋಗ್ತೀವಿ ಅಂದವ್ರನ್ನ ಇರಿ ಅಂತ ಹೇಳಲ್ಲ.
ಹೌದು ಸರ್.
ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಬಲವಂತವಾಗಿ ಯಾರನ್ನೋ ಕರ್ಕೊಂಬಂದು ಇಲ್ಲಿ ಆಶ್ರಯ ಕೊಡೋದಂತೂ ಇಲ್ಲವೇ ಇಲ್ಲ.
ಹಾಂ, ಇಲ್ಲ ಇಲ್ಲ.
ಒಂದು ಮಾತನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಅಮ್ಮ ಬಂದ್ಬಿಟ್ಟು ಒಂದು PGಯಲ್ಲಿ ಕೆಲಸ ಮಾಡ್ತಾರಂತೆ. ಬಟ್ ಅವ್ರ ಮನಸ್ಸಿದೆಯಲ್ಲ ನಿಜವಾಗ್ಲೂ ಬಹಳ ದೊಡ್ಡದ್ರಿ. ಯಾಕೆ ಅಂತ ಹೇಳಿದ್ರೆ, ಒಂದು ವರ್ಷಗಳ ಹಿಂದೆ ಅವ್ರು ಕರ್ಕೊಂಬಂದ್ ಬಿಟ್ಬಿಟ್ಟು ಯಾರೋ ಒಬ್ಬ ಅನಾಥನ ಕರ್ಕೊಂಬಂದ್ ಬಿಟ್ಟಿದೀನಿ, ನನ್ಗೂ ಅವ್ರಿಗೂ ಸಂಬಂಧ ಇಲ್ಲ ಅಂದ್ಬಿಟ್ಟು ಸುಮ್ಮನಾಗ್ಲಿಲ್ಲ ಅವರು. ಯಾವಾಗಾದ್ರೂ ಅವರು ರಜೆ ಇದ್ದಾಗ ಬಂದು ನೋಡ್ಕೊಂಡು ಹೋಗ್ತಾ ಇದ್ರು. ನೋಡಿ, ಇವತ್ತು ಕೂಡ ಅವ್ರನ್ನ ನೋಡಕ್ಕೆ ಅಂತ ಬಂದಿರೋದು. ಸೊ ನೋಡಕ್ಕೆ ಅಂತ ಬಂದಾಗ ಅವ್ರು ಹೇಳಿರೋದು, ನಾನು ಇವಾಗ ಚೆನ್ನಾಗಾಗಿದ್ದೀನಿ, ದುಡ್ಕೊಂಡ್ ತಿನ್ನಕ್ ಇನ್ನೂ ಏಜ್ ಇದೆ, ಸೊ ಎಲ್ಲ ಒಂದ್ ಕಡೆ ಕೆಲಸ ಮಾಡ್ಕೊಂಡು. ಯಾಕಂದ್ರೆ ಆಶ್ರಮಗಳಲ್ಲಿ ಅದರದೇ ಆದಂತ ಕಟ್ಟುಪಾಡುಗಳಿರ್ತವೆ. ಇಲ್ಲಿ ಊಟ, ತಿಂಡಿ, ಬಟ್ಟೆ, ಮೆಡಿಸಿನ್, ಮನೆ ಕಣಕ್ ಜಾಗ ಬಿಟ್ರೆ ಇನ್ನ ವೈಯಕ್ತಿಕ ಅವ್ರದ್ದು ಏನಾದ್ರೂ ಕನಸುಗಳಿದ್ರೆ ಅದನ್ನ ಈಡೇರಿಸೋದಕ್ಕೆ ನಮ್ ಕೈಯಿಂದ ಸಾಧ್ಯ ಇಲ್ಲ. ಸೊ ಹಾಗಾಗಿ ಆ ರೀತಿ ಕನ್ಸಿದ್ದಂತವ್ರನ್ನ ಇಲ್ಲಿ ಇಟ್ಕೋಬೇಕು ಅನ್ನೋ ಯಾವುದೇ ಒಂದು ಮನಸ್ಥಿತಿಯು ಕೂಡ ನಮ್ಗಿಲ್ಲ. ಸೊ ಹೊರಗಡೆ ಹೋಗಿ ನಾವು ಚೆನ್ನಾಗಿ ಬದುಕ್ತೀವಿ, ನಾವೇನೋ ಜೀವನದಲ್ಲಿ ಏನೋ ಒಂದು ನಮ್ ಲೈಫ್ನ ನಾವು ನೋಡ್ಕೊಳ್ತೀವಿ ಅಂದಾಗ ಅಂತವ್ರನ್ನ ಇಲ್ಲಿ ಬಲವಂತವಾಗಿ ಇಟ್ಕೊಳ್ಳೋ ಅಂತ ಅಗತ್ಯನೂ ಇಲ್ಲ ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ಈಗ ಅಣ್ಣವ್ರನ್ನ ಸೇಫ್ ಆಗಿ ಎಷ್ಟು ಚೆನ್ನಾಗಿ ಅವ್ರು ಕರ್ಕೊಂಡು ಬಂದಿದ್ರು ಅಂತ ಅದನ್ನು ಕೂಡ ತಾವು ನೋಡಿದಿರಾ ವಿಡಿಯೋ. ಸೊ ಈಗ ಅವ್ರನ್ನ ಸೇಫ್ ಆಗಿ ಅವ್ರ ಜೊತೆನೆ ವಾಪಸ್ ಲೆಟರ್ ಮಾಡಿ ಕಳಿಸ್ಕೊಡ್ತಾ ಇದೀನಿ. ಸೊ ಅವರು ಇನ್ಮೇಲೆ ಇವ್ರ ಜವಾಬ್ದಾರಿ ಆಗಿರ್ತಾರೆ. ಇನ್ನು ಅವ್ರು ಹೊರಗಡೆ ಹೋಗಿ ಯಾವ ರೀತಿ ಕೆಲಸ ಮಾಡ್ತಾರೋ ಅಥವಾ ದುರ್ಚಟಗಳನ್ನ ಕಲಿಬಾರ್ದು ಅಂತ ಹೇಳ್ತೀನಿ.
ಇಲ್ಲ ಸರ್, ಇಲ್ಲ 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 ಇಲ್ಲ, ಆ ಥರ ಇಲ್ಲ ಅಣ್ಣ.
ಮತ್ತೋಗಿ ಅದನ್ನೇ ಮಾಡ್ಕೊಂಡ್ರೆ
ಆ ಥರ ಮಾಡಾಗಿದ್ರೆ ನಾನು ಆಚೆ ಹೋಗಿ ಮತ್ತೆ ಅವನ ಮನುಷ್ಯನೇ ಇಲ್ಲ ಅವನು.
ನಾನು ಕರ್ಕೊಂಡೋಗಿ ಒಂದು ದಾರಿ ತೋರಿಸ್ತೀನಿ, ಆ ದಾರಿಂತ ನೀನು ನಡ್ಕೊಂಡು ಹೋದ್ರೆ ನಿಮ್ಗೆ ಒಳ್ಳೇದು, ನಮಗೂ ಒಳ್ಳೇದು.
ಯಾಕೆ
ಅದು ಬಿಟ್ರೆ ಇನ್ನೇನು, ನೀನು ಹಾಳಾದ್ರೆ ನನಗೇನು ಬರಲ್ಲ, ನಾನು ಹಾಳಾದ್ರೆ ನಿಮ್ಗೇನು ಬರಲ್ಲ. ನಿಮ್ಗೊಂದು ಅವಶ್ಯಕತೆ ಮಾಡಿ ನಿನ್ಗಾದ್ರೆ ನೀನು PGಯಲ್ಲಿ ಇರ್ತನಂದ್ರೆ ನನ್ನ ಕೈಯಿಂದ ದುಡ್ಡು ಕೊಟ್ಟು 5,000 ರೂಪಾಯಿ ದುಡ್ಡು ಕೊಟ್ಟು PGಯಲ್ಲಿ ಇರಿಸ್ತೀನಿ. ನಿನ್ಗೆ ಏನೇನು ಕನ್ಸಿದೆ ಅದು ನೀವು ಮಾಡ್ಕೋರಿ. ಒಟ್ಟಿನಲ್ಲಿ ಕುಡಿಯೋದಕ್ಕ ಕೆಟ್ಟ ಅಭ್ಯಾಸಕ್ಕ ಹೋಗ್ಬೇಡಿ.
ಇಲ್ಲ, ಹಳೆ ಚಟ ಎಲ್ಲ ಯಾವ್ದು ಇರಲ್ಲ ಬಿಡ್ರಿ ಇನ್ಮೇಲೆ. ಇವಾಗ 8 ತಿಂಗಳದ್ದು ಏನಿದೆ ನಮಗೆ?
ಲಾಸ್ಟಿಗೆ ನೀವು ಇದೇ ಗತಿ ಬರ್ತೀರಿ.
ಏನೂ ಇಲ್ಲ.
ಅಲ್ಲ, ನಾನು ಹೇಳೋದು ಲಾಸ್ಟಿಗೆ ಇದೇ ಗತಿ ಬರ್ತೀರಿ.
ಆ ಬ್ರ್ಯಾಂಡ್ ಎಲ್ಲ ಮರ್ತೋಗಿದ್ದೀವಿ ನಾವು.
ಬ್ರ್ಯಾಂಡೇ ಮರ್ತೋಗ್ಬಿಟ್ಟಿದ್ದೀರಾ?
ಹಾ,
ಆಚೆ
ಅದೇ ಸಂತೋಷ.
ಏನಿಲ್ಲ ನಾವು.
ಹೋಗೋದ್ಮೇಲೆ ಕತೆ ಬಂದ್ರೆ.
ಎಲ್ಲ ಬ್ರ್ಯಾಂಡ್ ಗ್ಯಾಪ್ಗೆ ಬರ್ತವೆ.
ಇಲ್ಲ ಇಲ್ಲ ಅಣ್ಣ, ಹೋಗಲ್ಲ ನಾನು.
ಅಲ್ಲಲ್ಲ, ಅದೇ ಸಂತೋಷ. ನೀನ್ ಮರ್ತೋಯ್ತಲ್ಲ, ಅಷ್ಟೇ ಸಾಕು ಅದು.
ಆಯ್ತು, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ನಾನು ಅವಾಗ ಬರ್ತೀನಲ್ಲ ನೋಡಿ ನಾನು
ಈ ಆಶ್ರಮನ ನೀವು ಹೊರಗಡೆ ಜನಕ್ಕೆ ಈ ಆಶ್ರಮದ ಬಗ್ಗೆ ಕೊನೆಯದಾಗಿ ಏನಾದ್ರು ಒಂದ್ ಎರಡು ಮಾತಲ್ಲಿ ಹೇಳೋದಾದ್ರೆ, ಒಂದಷ್ಟು ಜನ ಹೇಳ್ತಾರೆ ಇಲ್ಲ ಹಂಗೆ ಹಿಂಗೆ ಕಷ್ಟ ಅಂತ ಮಾತಾಡ್ತಾರೆ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಹೇಳಿದ್ದೀನಿ.
ಅಂತವ್ರಿಗೆಲ್ಲ ಏನ್ ಹೇಳ್ತೀರಾ?
ನಮಸ್ಕಾರ. ಕರ್ನಾಟಕ ಜನತೆಗೆ ಏನು ಹೇಳ್ಬೇಕಂದ್ರೆ, ಜನಶ್ರೀ ಆಶ್ರಮ, ನಾನು ಒಬ್ಬ ಇದರಲ್ಲಿ ಹುಟ್ಟಿ ಬೆಳೆದವನು. ನಾನು ಕರ್ನಾಟಕ ಜನತೆಗೆ ಏನು ಹೇಳ್ಬೇಕಂದ್ರೆ, ನೀವು ಸುಮ್ಮನೆ ವಿಡಿಯೋದಲ್ಲಿ ನೋಡ್ಬಿಟ್ಟು ಅದು ಇದು ಅಂತ ಏನು ಹೇಳ್ಬೇಡಿ. ನಿಮ್ಗೆ ಇಷ್ಟ ಆದರೆ ಮಾಡಿ ಸ್ವಲ್ಪ ಸಹಾಯ, ಇಲ್ಲಾಂದ್ರೆ ಸುಮ್ಮನೆ ಎದ್ಬಿಡಿ. ನಾನು ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಏನು ಹೇಳ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಇಷ್ಟ ಆದರೆ ಬನ್ನಿ, 1 ರೂಪಾಯಿ ಕೊಡಿ ಸಾಕು.
ಸೊ ಇಲ್ಲಿ 150 ಜನ, 160 ಜನ ಯಾವತ್ತಾದ್ರೂ ಉಪವಾಸ ಮಲಗಿರೋದು ನೀವು ನೋಡಿದ್ರಿ?
ಈಗ ಹೊಸದಾಗಿ 160. ಇಲ್ಲ ಅಣ್ಣ, ಅರ್ಧ 10 ಗಂಟೆ ಅಲ್ಲ ಅನ್ನೋದು ನೀವಿಬ್ಬರು ಊಟ ಮಾಡಿದ್ ನಾನು ನೋಡಿದ್ದೀನಿ. ಅಂತ ಮಾತು ಬರೋದೇ ಇಲ್ಲ. ಇಲ್ಲ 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 ಇಲ್ಲ.
ಯಾರಾದ್ರೂ ಉಪವಾಸ ಇರೋದು?
ನಾನು 4 ಜನಕ್ಕೆ ಹೋದ್ರು ಇಂಥ ಆಶ್ರಮ ಇದೆ ಹಿಂಗೆ ಹೋಗಿ ಅಂತ ಹೇಳ್ಬಿಟ್ಟು
ನಾನು 4 ಟೈಮ್ ಬಂದ್ರು 4 ಟೈಮ್ ಹೊಟ್ಟೆ ತುಂಬ ಊಟ ಇದೆ. ಇಲ್ಲಿರೋ ನೆಮ್ಮದಿ ಎಲ್ಲಿ ಇಲ್ಲ ಅಂದಾರ, ಅಷ್ಟೇ ಸಾಕು ನಮ್ಗೆ.
ಹೇಳಿದ್ದೀನಿ ನಾನು.
ನಾವು ಬಂದಾಗ ಹೊಟ್ಟೆ ತುಂಬ ಊಟ.
ಬಂದು ಹೊಸ ಹೊಸ ಕಟ್ಟಡ ನಿಮ್ಮ ಕೈಲಾದಷ್ಟು ಒಂದು ಇಟ್ಟಿಗೆ ಆಗಲಿ, ಸಿಮೆಂಟ್ ಆಗಲಿ, ಮಳ್ಳು ಒಂದು ಕಬ್ಬಣ ಆಗಲಿ, ನಿಮ್ಗೆ ಏನಾದರೂ ಆಗಲಿ, ಇಲ್ಲ ಹಂಗೆ ಇಲ್ಲ ಸ್ವಲ್ಪ ಅಮೌಂಟನ್ನು ಕೊಡಿ. ನಾವು ಕೇಳಕ್ಕಂತೂ ಬರಲ್ಲ ನಿಮ್ಮನ್ನು. 160 ಜನ ದೇವ್ರ ಮಕ್ಕಳನ್ನ ಕಾಪಾಡ್ಬೇಕು ನೀವೇ ಕರ್ನಾಟಕ ಜನ.
Thank you sir, thank you.
Thank you.
So ಈ ವಿಡಿಯೋನ ಮಾಡ್ತಿರೋದು ನಿಮ್ಗಾಗಿ. ಇಲ್ಲಿ ಯಾವ್ಯಾವ ಸೌಲಭ್ಯಗಳನ್ನ ಕೊಡೋದಕ್ಕೆ ಸಾಧ್ಯ ಇದೆಯೋ ಅದನ್ನ ನಾನು ನನ್ನ ಮನಸ್ಸಿಗೆ ಯಾವ ರೀತಿ ಒಪ್ಪೋದಕ್ಕೆ ಸಾಧ್ಯ ಇದೆಯೋ ಅದನ್ನ ನಾನು ಕೊಡ್ತಾ ಇದ್ದೀನಿ.
ಕೊಡಿ.
ನಿಮ್ಮ ಮನಸ್ಸಿಗೆ ಒಪ್ಪೋ ತರ ಕೊಡೋದಕ್ಕೆ ನನ್ನ ಕೈಲಿ ಆಗದೆ ಇರಬಹುದು, ಆದ್ರೆ ಸೇಫ್ ಆಗಿ ಒಂದು ಜೀವನ ಉಳಿಸಿ ಮತ್ತೆ ನಮ್ಮ ತಾಯ್ನಾಡು ಕರ್ನಾಟಕದ, ಅಂದ್ರೆ ಈ ಸ್ವರ್ಗದಿಂದ ಮತ್ತೆ ಕರ್ನಾಟಕಕ್ಕೆ ಅವರನ್ನ ಅರ್ಪಣೆ ಮಾಡ್ತಾ ಇದೀವಿ.
ಸೆಕೆಂಡ್ ಜನ್ಮ ಅಂತ ಹೇಳಿ.
ಸೊ ಎರಡನೇ ಜನ್ಮ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಎರಡನೇ ಜನ್ಮವನ್ನ ಯಾವ ರೀತಿ ಕಾಪಾಡ್ಕೊಂಡು ಹೋಗ್ತಾರೋ ಆದ್ರೂ ಅವ್ರಿಗೆ ಬಿಟ್ಟಿದ್ದು. ಬಟ್ ಆದ್ರೆ ಚೆನ್ನಾಗಿರ್ಲಿ, ಆರೋಗ್ಯವಾಗಿರ್ಲಿ, ಇನ್ನೂ ಅವರು 4 ಜನಕ್ಕೆ ಸಹಾಯ ಮಾಡುವಂತ ಶಕ್ತಿ ಭಗವಂತ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಸಾವಿರಾರು ಜನರ ಜೀವನ ಬದಲಾಗ್ತಾ ಇದೆ. ಅದಕ್ಕೆಲ್ಲ ಕಾರಣ ನೀವು. ಈ ಎಲ್ಲಾ ಪುಣ್ಯದ ಫಲ ಕರ್ನಾಟಕದಲ್ಲಿರ್ತಕ್ಕಂಥ ಸಹಾಯ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.